ಈಗ ಇಲ್ಲಿ ವ್ಯಾಪಾರ ಮಾಡಿಕೊಂಡಿದ್ದೀರಿ ಹಿಂಗ ಜನ ರೋಡಲ್ಲಿ ಓಡಾಡ್ಬೇಕೋ ಇಲ್ಲಿ ಓಡಾಡ್ಬೇಕೋ ಇಷ್ಟು ಅಟ್ಕಾಯಿಸ್ಕೊಂಡ್ರೆ ನಾಳೆ ಹೆಚ್ಚು ಕಮ್ಮಿ ಆದರೆ ಇಲ್ಲಿಂದ ತೆಗಿಸ್ದಾಗ ಹೋದ ರೀ ನಾಳೆಯಿಂದ ನೋಡಿಲಿ ಇದ್ರಲ್ಲಿ ಅರ್ಧ ಇರಬೇಕು ಆದರೆ ಸಾರ್ವಜನಿಕರು ತೊಂದರೆ ಆಗ್ದಂಗೆ ನೀ ವ್ಯಾಪಾರ ಮಾಡಬೇಕು ತರಕಾರಿ ಅವರು ಯಾರಪ್ಪ ವ್ಯಾಪಾರಸ್ಥರು ಬಪ್ಪ ಇಲ್ಲಿ ಒಬ್ಬ ನೋಡಿಲಿ ವ್ಯಾಪಾರ ಮಾಡ್ತಾಯಿದೆ ಫುಟ್ಪಾತಲ್ಲಿ ಫುಟ್ಪಾತ್ನ ಫುಲ್ಲು ಅಕ್ರಮ ಆಕ್ರಮಿಸ್ಕೊಂಡಿದ್ದೀರಿ ನೋಡಿ ಮಹಿಳೆಯರು ಅಲ್ಲೋಯ್ತಾರೆ ರೋಡಲ್ಲಿ ಈಗ ಏನಾರು ರೋಡಲ್ಲಿ ಆಕ್ಸಿಡೆಂಟ್ ಆದರೆ ಯಾರ ಹೊಣೆ ಹೇಳಿ ನೀವು ನೀವು ರೈತರ ವ್ಯಾಪಾರಸ್ಥರ ವ್ಯಾಪಾರ ರೈತರಿಂದ ತಗೊಂಬಂದು ವ್ಯಾಪಾರ ಮಾಡ್ತಿದ್ದೀರಿ ನಾವು ನಿಮಗೆ ಅಡ್ಡಿ ಪಡಿಸಲ್ಲ ಅರ್ಧ ಮಾತ್ರ ಉಪಯೋಗಿಸ್ಕೊಳ್ಳಿ ಅರ್ಧ ಸಾರ್ವಜನಿಕರು ಓಡಾಡೋಕೆ ಬಿಡಿ ಸರಿನಾ ಏನಪ್ಪ ಯಾಕಂದ್ರೆ ನೋಡಿ ಈಗ ಇವ್ರು ಇಲ್ಲಿ ಓಡಾಡೋವರು ಇಲ್ಲಿ ಓಡಾಡ್ತಾರ ಯಾವ ಸ್ಕೂಟ್ರೋ ಪಾಟ್ರೋ ಯಾರು ಹೆಚ್ಚು ಕಮ್ಮಿ ಅದ್ರ ಇಲ್ಲಿ ವ್ಯಾಪಾರನೇ ನಿಂತು ಏನ್ ಮಾಡಿದೆ ದಯಮಾಡಿ ತೊಂದ್ರೆ ಆಗದಂಗೆ ವ್ಯಾಪಾರ ಮಾಡಿ ಅಂತ ನಮ್ಮ ಮೈಸೂರು ಅಂತ ಕನ್ನಡಿಗರ ಬಳಗದಿಂದ ಮನವಿ ಮಾಡ್ತೀವಿ ನೋಡಿ ಬಾಕ್ಸ್ ಡಬ್ಬಾಗ ನಿನ್ನ ಹೆಸರೇನು ಪವನ್ ಆಟನ ಮುಂದಿಲ್ಸ್ಕೋ ಆ ಡಬ್ಬ ಹಾಕೊಂಡಿದ್ದೀನಿ ನೋಡಲ್ಲಿ ಆ ಡಬ್ಬರ್ ಕಿಟ್ಕೊಂಡು ನಾಳೆ ಯಾಕೆ ಹೇಳೋದು ನಾಳೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಇಲ್ಲಿ ವ್ಯಾಪಾರ ಮಾಡಕ್ಕೆ ಬಿಡಲ್ಲ ಮೇಲೆ ಹೆಚ್ಚು ಕಮ್ಮಿ ಆಗ ಸತ್ತಿ ಹೋದ್ರೆ ಹೇಳಾದ್ರು ಯಾರ ತಲೆ ಮೇಲೆ ಬರೋದು ನೀವು ಹಾಕೊಂಡಿರೋದ್ರಿಂದ ಅವ್ರಿಗೆ ಆಗದೆ ಅಂತಾರೆ ಆಮೇಲೆ ಜನ ಎಲ್ಲರೂ ಕೇಳ್ತಾರೆ ನೋಡಿ ಇವು ಹಿಂಗೆ ಅದಕ್ಕೋಸ್ಕರ ಗರಡದವ್ರ ಪೊಲೀಸ್ ನಿಮ್ಗೆ ನೀವ್ ಅಲ್ವಾ ಅಲ್ಲಿಗೆ ಹಾಕಲಿ ಇಲ್ಗ ಯಾಕೆ ಗೊತ್ತಾ ನಾಳೆ ಸಮಸ್ಯೆ ಆಗ್ಬಾರ್ದು ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ಮೈಸೂರು ಮಲೆ ಮಹದೇಶ್ವರ ಮುಖ್ಯ ರಸ್ತೆ ಕಾಲೇಜ್ ಸರ್ಕಲ್ ನಮ್ಮ ರೈತರ ಬಳಿ ವ್ಯಾಪಾರಸ್ಥರು ವ್ಯಾಪಾರ ಖರೀದಿ ಮಾಡಿ ಬಂದಿಲ್ಲಿ ವ್ಯಾಪಾರ ಮಾಡ್ತಾರೆ ನಾವು ವ್ಯಾಪಾರ ಮಾಡಬೇಡಿ ಹೇಳಲ್ಲ ನೋಡಿ ಸಂಪೂರ್ಣವಾಗಿ ಫುಟ್ಪಾತು ಒತ್ತುವರಿ ಮಾಡ್ಕೊಂಡಿದ್ದಾರೆ ಫುಟ್ಪಾತ್ ಸಂಪೂರ್ಣವಾಗಿ ಆಕ್ರಮಿಸ್ಕೊಂಡಿದ್ದಾರೆ ಸಾರ್ವಜನಿಕರು ರೋಡಲ್ಲಿ ಓಡಾಡ್ತಾರೆ ಮತ್ತು ಸ್ಕೂಟೋ ಲಾರಿನೋ ಬಸ್ಸು ಏನಾದ್ರೂ ಅಪಘಾತಗಳಾದರೆ ನಾಳೆ ದಿವಸ ಯಾರು ಕೆಟ್ಟು ಸ್ಕೂಟಿ ಕೆಟ್ಟು ಅವ್ರ ಮನೆ ಅವ್ರ ಮನೆ ದೀಪ ತುಂಬೋಯ್ತಿದೆ ದಯಮಾಡಿ ನಾಳೆಯಿಂದ ಹೇಳಿದ್ವಿ ಅವ್ರಿಗೆ ಅರ್ಧ ಮಾತ್ರ ಉಪಯೋಗ್ಕೊಳ್ಳಿ ಅರ್ಧ ಬಿಡಿ ಯಾಕಂದರೆ ರೋಡಲ್ಲಿ ಓಡಾಡಾಗ ಏನಾದ್ರೂ ಹೆಚ್ಚು ಕಮ್ಮಿ ಆದರೆ ನಿಮ್ ತಲೆ ಮೇಲೆ ಬರುತ್ತೆ ಅವ್ರ ಕುಟುಂಬಕ್ಕೂ ಬಹಳ ತೊಂದರೆ ಆಗುತ್ತೆ ಸರ್ಕಾರ ಮಧ್ಯ ಪ್ರವೇಶ ಮಾಡಲ್ಲ ಅಧಿಕಾರಿಗಳು ಕಂಡು ವರ್ಷ ಆಟ ಆಡ್ತಾರೆ ನೋಡಿ ಈ ಮಹಿಳೆಯರು ಓಡಾಡೋ ಸಂದರ್ಭದಲ್ಲಿ ಆದ್ರೆ ತೊಂದರೆ ಆಗುತ್ತೆ ಅಂತ ಕಣ್ಣರ ಕಂಡು ನಿಮ್ಗೆ ಅರಿವು ಮೂಡಿಸಿದ್ದೇವೆ ಇದಕ್ಕೆ ನೀವು ಬೆಲೆ ಕೊಟ್ಟರೆ ಉತ್ತಮ ಇಲ್ಲ ಅಂದ್ರೆ ಸಂಬಂಧಪಟ್ಟ ಹೇಳಿ ಆ ತೆರವು ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಡ್ತೇನೆ ಅರ್ಧ ಸಾರ್ವಜನಿಕರು ಓಡಾಡಕ್ಕೆ ಅವಕಾಶ ಮಾಡಿಕೊಡಿ ಅರ್ಧಕ್ಕೆ ವ್ಯಾಪಾರ ಮಾಡಿ ಕೇಳ್ತಾ ನಮ್ಮ ಮೈಸೂರು ದೇವಂತ ಕನ್ನಡ ಭಾರತದಿಂದ ವ್ಯಾಪಾರಸ್ಥರಿಗೆ ಮತ್ತೆ ಅಧಿಕಾರಿಗಳಿಗೂ ಸಹ ಅಧಿಕಾರಿಗಳು ಏನ್ ಮಾಡ್ತಾ ಇದ್ರಪ್ಪ ಅಧಿಕಾರಿಗಳು ಏನ್ ಮಾಡ್ತಾ ಇದ್ರಿ ಹೇಳಿ ಅವ್ರಿಗೆ ಅರಿವು ಮೂಡಿಸಿ ಹೇಳಿ ಮಾಡಪ್ಪ ಇನ್ನ ಅರ್ಧ ತೊಂದರೆ ಕೊಡ್ಬೇಡ ಸಾರ್ವಜನಿಕರಿಗೆ ತಿಳಕಾಗಲ್ ಇಲ್ಲೆಲ್ಲ ಓಡಾಡ್ತಿರಲ್ಲ ಅಧಿಕಾರಿಗಳು ಇದನ್ನ ನಾವು ಅಧಿಕಾರಿಗಳ ವಿರುದ್ಧನೂ ನಾವು ಉಗ್ರವಾಗಿ ಖಂಡಿಸ್ತವೆ ವ್ಯಾಪಾರ ಸುಮ್ಮನೆ ಉಗ್ರವಾಗಿ ಖಂಡಿಸ್ತವೆ ಯಾಕಂದ್ರೆ ಪಾದಚಾರಿಗಳಿಗೆ ಮಹಾನ ಸವಾರರಿಗೆ ಯಾವುದೇ ರೀತಿ ತೊಂದರೆ ಆಗ್ದಂಗೆ ವ್ಯಾಪಾರ ಮಾಡಿ ಅಂತ ನಮ್ಮ ಮೈಸೂರು ದೇವತೆ ಕನ್ನಡಿಗರ ಭಾರತದಿಂದ ಉಗ್ರವಾಗಿ ಖಂಡಿಸುವುದರ ಮೂಲಕ ಆಗ್ರಹಿಸ್ತವೆ ಜೈ ಕನ್ನಡ ಜೈ ಕನ್ನಡ ನಾಡು ನಮಸ್ಕಾರ ಧನ್ಯವಾದಗಳು